ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಶಿಲ್ಪಾ ಸಹ ರೆಡಿಯಾಗಿ ಬಂದ ಮೇಲೆ ಪ್ರಾಕ್ಟೀಸ್ ಶುರು ಮಾಡಿದರು. ಟೂರ್ನಮೆಂಟ್ಗೆ ಇನ್ನು ಎರಡು ತಿಂಗಳಿಗಿಂತಲೂ ಕಮ್ಮಿ ಸಮಯ ಉಳಿದಿತ್ತು. ಹಾಗಾಗಿ ಹುಡುಗಿಯರೆಲ್ಲ ತುಂಬ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಆಲ್ರೆಡಿ ಮೂರು ಟೀಮನ್ನು ಸೋಲಿಸಿದ ಹುಡುಗಿಯರಿಗೆ ಇನ್ನು ಒಂದು ಟೀಮ್ ಅಷ್ಟೇ ಸೋಲಿಸುವುದು ಬಾಕಿ ಇದ್ದಿದ್ದು. ಇದು ಉಳಿದ ಮೂರು ಟೀಮ್ಗಿಂತಲೂ ತುಂಬ ಸ್ಟ್ರಾಂಗ್ ಟೀಮ್ ಎಂದರೆ ತಪ್ಪಾಗುವುದಿಲ್ಲ. ಸತತವಾಗಿ ಒಂದು ತಿಂಗಳಿನಿಂದಲೂ ಈ ಟೀಮನ್ನು ಸೋಲಿಸಲು ಕಷ್ಟಪಡುತ್ತಿದ್ದರು. ಹಾಗಾಗಿ ಇನ್ನು ಹೇಗೆ ಡಿಫೆಂಡ್ನಲ್ಲಿ ಸ್ಟ್ರಾಂಗ್ ಆಗಬೇಕು, ರೈಡಿಂಗ್ನಲ್ಲಿ ಹೇಗೆ ಪಾಯಿಂಟ್ಸ್ ತರಬೇಕು ಅನ್ನೋದನ್ನು ಪ್ರತಿಯೊಬ್ಬ ಪ್ಲೇಯರ್ಸ್ಗೂ ಹೇಳಿಕೊಡುತ್ತಿದ್ದ ವಿವಾನ್. ರೈಡರ್ಸ್ಗಳಾಗಿದ್ದ ಶಿಲ್ಪಾ, ಕಾವ್ಯ, ಸಂಧ್ಯಾ ಹಾಗೆ ಆಲ್ರೌಂಡರ್ ಆಗಿದ್ದ ಶರಣ್ಯ ಎಲ್ಲರೂ ವಿವಾನ್ ಹೇಳಿಕೊಟ್ಟ ಹಾಗೆ ಆಡಿ ಪಾಯಿಂಟ್ಸ್ ತರುವಲ್ಲಿ ಯಶಸ್ವಿಯಾಗಿದ್ದರು. ಈಗ ಇಂಚರಾಳ ಸರದಿಯಾಗಿತ್ತು. ರೈಡಿಂಗ್ಗೆ ಬಂದ ಇಂಚರ ಬೋನಸ್ ತೆಗೆದುಕೊಳ್ಳೋಕೆ ಪ್ರಯತ್ನ ಪಡುವ ಸಂದರ್ಭದಲ್ಲಿ ಅವಳ ಕಾಲು ಟ್ವಿಸ್ಟ್ ಆದಂತೆ ಆದಾಗ ಅಮ್ಮ ಎಂದು ಜೋರಾಗಿ ಕಿರುಚಿಕೊಂಡು
ಕಾಲು ಹಿಡಿದು ಕೆಳಗೆ ಕುಳಿತುಕೊಂಡಳು.
ಅವಳು ಕುಳ್ ಕಿರುಚಿದ್ದನ್ನು ನೋಡಿ ಗಾಬರಿಯಾದ ವಿವಾನ್ ತಕ್ಷಣ ಇಂಚರ ಬಳಿಗೆ ಓಡಿ ಬಂದಿದ್ದ. ಹಾಗೆ ಅಲ್ಲಿ ಇದ್ದ ಎಲ್ಲರಿಗೂ ಕೂಡ ಗಾಬರಿಯಾಗಿತ್ತು. ಅವಳು ಕಾಲು ಹಿಡಿದು ನರಳುವುದನ್ನು ನೋಡಿದ ವಿವಾನ್ ಆ ನೋವು ತನಗೆ ಆಗುತ್ತಿದೆಯೇನೋ ಅನ್ನೋ ರೀತಿ ಒದ್ದಾಡಿ ಹೋದ. ಇಂಚರ, ಲೆಗ್ ಟ್ವಿಸ್ಟ್ ಆಗಿದೆ ಅನ್ನಿಸುತ್ತೆ, ಇರು ಒಂದು ನಿಮಿಷ ಎಂದು ಹೇಳಿ ಅಲ್ಲೇ ನಿಂತಿದ್ದ ಒಬ್ಬ ಹುಡುಗನಿಗೆ ಬೇಗ ಐಸ್ ಕ್ಯೂಬ್ ತರುವಂತೆ ಹೇಳಿ ಕಳುಹಿಸುತ್ತಾನೆ. ಅವನು ತಂದ ನಂತರ ಸ್ವತಃ ವಿವಾನ್ನೇ ಅವಳ ಕಾಲು ಹಿಡಿದು ಉಳುಕಿರುವ ಜಾಗಕ್ಕೆ ಐಸ್ ಕ್ಯೂಬ್ ಇಟ್ಟು ಮಸಾಜ್ ಮಾಡುತ್ತಾನೆ. ಅದೇ ರೀತಿ ಒಂದು ಹತ್ತು ಹದಿನೈದು ನಿಮಿಷ ಮಾಡಿದ ಮೇಲೆ ನೋವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿತ್ತು. ಆದರೆ ಅವಳಿಗೆ ನಡೆಯೋಕೆ ಕಷ್ಟವಾಗುತ್ತಿತ್ತು. ಹೆಜ್ಜೆ ಮುಂದೆ ಇಡೋದಕ್ಕೂ ಇಂಚರಾಳಿಗೆ ಆಗುತ್ತಿರಲಿಲ್ಲ. ಆಗ ಹಿಂದು ಮುಂದು ನೋಡದೆ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡಿದ್ದ ವಿವಾನ್. ಅವನ ನಡೆಯಿಂದ ಇಂಚರ ಸೇರಿದಂತೆ ಎಲ್ಲರೂ ಶಾಕ್ ಆಗಿದ್ದರು.
ಯಾಕಂದರೆ ಬೇರೆಯವರ ಎದುರು ಗಂಭೀರವಾಗಿ ಇರುವ ವಿವಾನ್ ಎಷ್ಟು ಬೇಕೋ ಅಷ್ಟು ಮಾತ್ರ ಹುಡುಗಿಯರ ಜೊತೆ ಮಾತನಾಡುತ್ತಿದ್ದವನು ಇಂಚರಾಳನ್ನು ಏಕಾಏಕಿ ಹಾಗೆ ಎತ್ತಿಕೊಂಡಿದ್ದರಿಂದ ಸಹಜವಾಗಿ ಎಲ್ಲರಿಗೂ ಶಾಕ್ ಆಗಿತ್ತು. ಆದರೆ ಶರಣ್ಯಗೆ ಮಾತ್ರ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ಆಗ ಇಂಚರ, ವಿವಾನ್ ಏನು ಮಾಡ್ತಾ ಇದ್ದೀಯಾ, ಇಳಿಸು ಕೆಳಗೆ, ನಾನೇ ನಿಧಾನವಾಗಿ ನಡ್ಕೊಂಡು ಬರ್ತೀನಿ ಎಂದು ಅವನಿಗೆ ಮಾತ್ರ ಕೇಳಿಸುವಂತೆ ಹೇಳಿದಳು. ನೀನು ನಡ್ಕೊಂಡು ಬರೋ ಅಷ್ಟರಲ್ಲಿ ಡಾಕ್ಟರ್ ಮನೆಗೆ ಹೋಗಿರ್ತಾರೆ, ಕಾಲು ನೋಡು ಹೇಗೆ ಊದ್ತಾ ಇದೆ ಅಂತ, ಹಾಸ್ಪಿಟಲ್ಗೆ ಹೋಗೋ ತನಕ ಸ್ವಲ್ಪ ಸುಮ್ಮನೆ ಇರು ಎಂದು ಗದರಿ ಎಲ್ಲರಿಗೂ ಮನೆಗೆ ಹೋಗುವಂತೆ ತಿಳಿಸಿ ಅವಳನ್ನು ಎತ್ತಿಕೊಂಡು ಬಂದು ಕಾರ್ನಲ್ಲಿ ಕುಳಿತವನು ಸೀದಾ ಹಾಸ್ಪಿಟಲ್ಗೆ ಡ್ರೈವ್ ಮಾಡಿದ. ಅವನು ಮತ್ತೆ ಅವಳನ್ನು ಎತ್ತಿಕೊಂಡು ಬೇಗ ಬೇಗ ಹಾಸ್ಪಿಟಲ್ ಒಳಗೆ ನಡೆಯುತ್ತಾನೆ. ಇಂಚರಾಗೆ ಅವನ ಕಾಳಜಿ ನೋಡಿ ಮನಸ್ಸು ತುಂಬಿ ಬಂದಿತ್ತು. ನೋವಾಗಿರುವುದು ನನಗೇ ಆದರೂ ಅವನಿಗೆ ಆದಂತೆ ಚಡಪಡಿಸುತ್ತಿರುವುದನ್ನು ನೋಡಿದ ಇಂಚರ, ಪ್ರತಿಯೊಬ್ಬ ಹುಡುಗಿ ತಮ್ಮ ಜೊತೆಗಾರ ಹೇಗಿರಬೇಕು ಅಂತ ಆಸೆ ಪಡ್ತಾಳೋ ಹಾಗೇ ಇದ್ದೀಯ ವಿವಾನ್ ನೀನು. ನನ್ನ ಮನಸ್ಸಲ್ಲಿ ಇರುವ ಪ್ರೀತಿನ ಯಾವಾಗ ನಿನ್ನ ಹತ್ರ ಹೇಳ್ಕೊಳ್ಳೋ ಸಮಯ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ನೀನು ಪಡೆಯೋಕೆ ನಾನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. I love you Vivaan, I love you so much ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡು ಖುಷಿಪಟ್ಟಿದ್ದಳು. ಆದರೆ ಅವಳ ಖುಷಿಗೆ ಆಯಸ್ಸು ತುಂಬ ಕಮ್ಮಿ ಅನ್ನೋದು ಗೊತ್ತಾದರೆ ಅವಳ ಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ, ಕಾದು ನೋಡಬೇಕು ಅಷ್ಟೆ. ಇಂಚರಾಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದ ನಂತರ ಅವಳ ಕಾಲನ್ನು ಪರೀಕ್ಷಿಸಿದ ಡಾಕ್ಟರ್ ಅವಳಿಗೊಂದು ಇಂಜೆಕ್ಷನ್ ಕೊಟ್ಟು ಎರಡರಿಂದ ಮೂರು ದಿನಗಳವರೆಗೂ ಜಾಸ್ತಿ ನಡೆದಾಡದೆ ರೆಸ್ಟ್ ಮಾಡುವಂತೆ ಹೇಳಿದ್ದರು. ಆಗ ವಿವಾನ್, ಹಾಗಿದ್ರೆ ಇವರನ್ನು ಹಾಸ್ಪಿಟಲ್ನಲ್ಲೇ ಅಡ್ಮಿಟ್ ಮಾಡ್ಕೊಳ್ಳಿ, ಪೂರ್ತಿ ರಿಕವರಿ ಆದಮೇಲೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದು ಡಾಕ್ಟರ್ ಹತ್ತಿರ ಹೇಳುತ್ತಾನೆ. ಅವನ ಮಾತಿಗೆ ನಕ್ಕ ಡಾಕ್ಟರ್, ಇವರಿಗೆ ಅಡ್ಮಿಟ್ ಆಗೋ ಅಷ್ಟು ದೊಡ್ಡ ಇಂಜುರಿ ಏನೂ ಆಗಿಲ್ಲ, ಕಾಲಿನ ಮೇಲೆ ಜಾಸ್ತಿ ಭಾರ ಬಿಡದೆ ಮನೆಯಲ್ಲೇ ರೆಸ್ಟ್ ಮಾಡಿದರೆ ಸಾಕು ಎಂದರು. ಆದರೆ ಡಾಕ್ಟರ್, ಮನೆಯಲ್ಲಿ ಇವರನ್ನು ನೋಡಿಕೊಳ್ಳಲು ಯಾರೂ ಇಲ್ಲ, ಸೊ ಒಂದು ಕೆಲಸ ಮಾಡಿ, ಇವ್ರ ಕಾಲು ಸರಿ ಹೋಗುವವರೆಗೂ ಮನೆಗೆ ಒಬ್ಬರು ಹೋಮ್ ನರ್ಸ್ನ ಕಳುಹಿಸಿಕೊಡಿ ಎಂದ. ಅವನ ಮಾತಿಗೆ ತಲೆ ಚಚ್ಚಿಕೊಳ್ಳಬೇಕು ಅನ್ನಿಸಿತು ಇಂಚರಾಗೆ. ವಿವಾನ್, ನನಗೆ ಜಸ್ಟ್ ಕಾಲು ಟ್ವಿಸ್ಟ್ ಆಗಿದೆ ಅಷ್ಟೇ, ಕಾಲೇನೂ ಕಟ್ಟಾಗಿಲ್ಲ, ಅದಕ್ಕೆ ನರ್ಸೆಲ್ಲ ಬೇಡ, ಏನಾದರೂ ಸಹಾಯ ಬೇಕು ಅಂದರೆ ರಶ್ಮಿ ಇದ್ದಾಳೆ, ಅವಳೇ ಹೆಲ್ಪ್ ಮಾಡ್ತಾಳೆ, ಸುಮ್ಮನೆ ಬಾ ಮನೆಗೆ ಹೋಗೋಣ ಎಂದು ಗದರಿ ಅವನನ್ನು ಸುಮ್ಮನಾಗಿಸುತ್ತಾಳೆ. ವಿವಾನ್ ಇಂಚರಾಳನ್ನು ಮನೆಗೆ ಕರೆದುಕೊಂಡು ಬಂದು ರಶ್ಮಿಗೆ ವಿಷಯ ತಿಳಿಸಿ, ರಶ್ಮಿ, ನೀವು ಒಂದು ವಾರ ಸ್ಕೂಲ್ಗೆ ಬರೋದೇನು ಬೇಡ, ಮನೆಯಲ್ಲೇ ಇದ್ದು ಇವಳನ್ನು ನೋಡ್ಕೊಳ್ಳಿ ಎಂದ. ವಿವಾನ್, ನಾನು ನೋಡ್ತಾ ಇದ್ದೀನಿ, ಯಾಕಾಗ್ಲಿಂದ ಹಾಗಾಡ್ತಾ ಇದ್ದೀಯಾ? ಎಷ್ಟು ಸಲ ಹೇಳಲಿ ನಿನಗೆ ನನಗೇನೂ ಆಗಿಲ್ಲ ಅಂತ, ಸೊ ಅವಳು ರಜಾ ಮಾಡೋದೇನು ಬೇಡ ಎಂದಳು ಇಂಚರ.
ನೋಡು ಇಂಚರ, ಹೆಲ್ತ್ ವಿಷಯದಲ್ಲಿ ನೆಗ್ಲೆಕ್ಟ್ ಮಾಡೋದು ನನಗೆ ಇಷ್ಟ ಆಗಲ್ಲ. ನೀನು ಹೇಳಿದ ಹಾಗೆ ನರ್ಸನ್ನು ಕರೆಸಿಲ್ಲ. ಈಗ ಇವರನ್ನು ಹೆಲ್ಪ್ ಮಾಡೋದು ಬೇಡ ಅಂದರೆ ಸರಿ ಇರಲ್ಲ ಅಷ್ಟೆ. ನಾನು ಹೇಳಿದ್ದೇ ಫೈನಲ್. ನಿನ್ನ ಜೊತೆ ರಶ್ಮಿಯವರು ಇದ್ದು ನೋಡ್ಕೋತಾರೆ ಎಂದು ಹೇಳಿ ಹೋಗಿದ್ದ. ಆಗ ರಶ್ಮಿ, ಇಂಚರ, ನಿನ್ನ ಫ್ಯೂಚರ್ ಒಂದೇ ಒಂದು ಸೆಕೆಂಡ್ನಲ್ಲಿ ನನ್ನ ಕಣ್ಮುಂದೆ ಬಂದೋಯ್ತು ಕಣೆ. ಮದುವೆಗೂ ಮುಂಚೆನೇ ಇಷ್ಟೊಂದು ಕೇರ್ ಮಾಡೋರು, ಇನ್ನು ಮದುವೆ ಆದಮೇಲೆ ಇನ್ನೇಗೋ ಎಂದು ಅವಳನ್ನು ಛೇಡಿಸಿ ನಕ್ಕಳು. ಶಂಕರ್ ಅವರ ಬಳಿ ತನ್ನ ಪ್ರೀತಿಯ ವಿಷಯದ ಬಗ್ಗೆ ಹೇಳಬೇಕು ಎಂದುಕೊಂಡು ಬಂದಿದ್ದ ಸಿದ್ದು ಬೇರೆಯದ್ದೇ ಜವಾಬ್ದಾರಿಯನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡಿದ್ದ. ರಶ್ಮಿ ತನ್ನ ಮನೆ ಜವಾಬ್ದಾರಿಯನ್ನು ಮುಗಿಸಲು ಇನ್ನೂ ಸ್ವಲ್ಪ ಸಮಯ ಬೇಕಾಗಿತ್ತು. ಅದು ಮುಗಿಯದೆ ಮದುವೆಯಾಗಲು ಒಪ್ಪುವುದಿಲ್ಲ ಅನ್ನೋದು ಸಿದ್ದುಗೆ ಗೊತ್ತಿದ್ದರಿಂದ ತನ್ನ ಪ್ರೀತಿಯನ್ನು ಆದಷ್ಟು ಬೇಗ ಹೇಳಿಕೊಳ್ಳಬೇಕು ಅನ್ನೋ ಯಾವ ಆತುರ ಸಹ ಇರದಿದ್ದ ಕಾರಣ ಮೊದಲು ಈ ಪ್ರಾಜೆಕ್ಟ್ ಮೇಲೆ ಗಮನ ಕೊಡಬೇಕು ಎಂದು ನಿರ್ಧಾರ ಮಾಡುತ್ತಾನೆ. ಪ್ರಾಜೆಕ್ಟ್ ಮಾಡಿ ಮುಗಿಸಲು ಸಮಯ ಬಹಳ ಕಮ್ಮಿ ಇರುವುದರಿಂದ ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಕೆಲಸ ಮಾಡೋ ಅನಿವಾರ್ಯವಿತ್ತು. ಹಾಗಾಗಿ ತುಂಬ ವರ್ಷಗಳಿಂದ ತಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಂದಷ್ಟು ನಂಬಿಕಸ್ಥ ಕೆಲಸಗಾರರನ್ನು ಆರಿಸಿ ಎರಡು ಟೀಮ್ಗಳನ್ನಾಗಿ ಮಾಡಿ ಒಂದು ಟೀಮ್ಗೆ ಬೆಳಗ್ಗೆ ಮತ್ತೊಂದು ಟೀಮ್ಗೆ ರಾತ್ರಿ ಕೆಲಸ ಮಾಡುವಂತೆ ಅವರುಗಳಿಗೆ ಅವರವರ ಕೆಲಸವನ್ನು ವಹಿಸಿ ಅವರಿಗೆ ಕೊಡುತ್ತಿದ್ದ ಸಂಬಳಕ್ಕಿಂತ ಎರಡು ಪಟ್ಟು ಜಾಸ್ತಿ ಸ್ಯಾಲರಿಯನ್ನು ಫಿಕ್ಸ್ ಮಾಡಿ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಕೆಲಸವನ್ನು ಮಾಡಬೇಕು ಎಂದು ತಿಳಿಸುತ್ತಾನೆ. ಜೊತೆಗೆ ಈಗ ಮಾಡುತ್ತಿರುವ ಪ್ರಾಜೆಕ್ಟ್ ಡೀಟೇಲ್ಸ್ ಲೀಕ್ ಆಗದೆ ಅವರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೆಗೆದುಕೊಳ್ಳೋದಾಗಿ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟು ಹೊಸದಾಗಿ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿದ್ದ. ಒಂದು ವಾರಗಳ ಕಾಲ ಕಂಪ್ಲೀಟಾಗಿ ರೆಸ್ಟ್ ಮಾಡಿ ಹುಷಾರಾಗಿದ್ದಳು ಇಂಚರ. ಈ ಒಂದು ವಾರದಲ್ಲಿ ವಿವಾನ್ ದಿನಕ್ಕೆ ಎರಡು ಬಾರಿ ಬಂದು ಅವಳನ್ನು ನೋಡಿಕೊಂಡು ಹೋಗುತ್ತಿದ್ದ. ಅಂದು ತುಂಬ ದಿನಗಳ ನಂತರ ವಿವಾನ್ನ ಅಪ್ಪ ಚಂದ್ರಶೇಖರ್ ಅವರು ಇಂಚರಾಗೆ ಕಾಲ್ ಮಾಡಿದ್ದರು. ಹಲೋ, ಹೇಳಿ ಅಂಕಲ್. ಇಂಚರ, ಹೇಗಿದ್ದೀಯಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂಕಲ್? ಆಂಟಿ, ವಿನುತಾ ಎಲ್ಲ ಹೇಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ, ಹಾಗೆ ಅವರಿಬ್ಬರೂ ಸಹ ಚೆನ್ನಾಗಿದ್ದಾರೆ. ಅದು ಸರಿ, ಮನೆ ಕಡೆ ಬಂದು ಎಷ್ಟು ದಿನ ಆಯಿತು, ಯಾಕೆ ಬಂದಿಲ್ಲ? ಸಾರಿ ಅಂಕಲ್, ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೆ ಬರೋಕ್ಕಾಗಲಿಲ್ಲ. ಓಕೆ, ಪರವಾಗಿಲ್ಲ ಬಿಡಮ್ಮ, ನನಗೂ ನಿನ್ನ ಬಿಡುವಿಲ್ಲದ ದಿನಚರಿಯ ಬಗ್ಗೆ ಗೊತ್ತು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ಕೂಲ್ನಲ್ಲಿ ಕಳೆದರೆ ಸಾಯಂಕಾಲದಿಂದ ರಾತ್ರಿವರೆಗೂ ಕಬಡ್ಡಿ ಪ್ರಾಕ್ಟೀಸಲ್ಲೇ ನಿನ್ನ ದಿನ ಎಲ್ಲ ಮುಗ್ದೋಗುತ್ತೆ. ಹೀಗಿರುವಾಗ ಇನ್ನೆಲ್ಲಿ ನಿನಗೆ ಫ್ರೀ ಇರುತ್ತೆ ಎಂದು ಹೇಳಿ ನಾನು ಕಾಲ್ ಮಾಡಿದ್ದು ನಾಳೆ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ನೀನು ಮತ್ತು ನಿನ್ನ ಫ್ರೆಂಡ್ ಇಬ್ಬರೂ ಬರಬೇಕು ಅಂತ ಕರೆಯೋಕೆ ಫೋನ್ ಮಾಡಿದೆ. ಮಿಸ್ ಮಾಡದೆ ಬರಬೇಕು ಇಂಚರ ಎಂದು ತಾವು ಕಾಲ್ ಮಾಡಿದ್ದ ಉದ್ದೇಶವನ್ನು ತಿಳಿಸಿದರು. ಸರಿ ಅಂಕಲ್, ಖಂಡಿತ ಬರ್ತೀನಿ ಎಂದು ಒಪ್ಪಿಕೊಂಡಳು. ರಾತ್ರಿ ರಶ್ಮಿ ಮತ್ತು ಇಂಚರ ಇಬ್ಬರು ಊಟಕ್ಕೆ ಕುಳಿತಿರುವ ಸಂದರ್ಭದಲ್ಲಿ, ರಶ್ಮಿ, ನಾಳೆ ವಿವಾನ್ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆಯಂತೆ, ಅಂಕಲ್ ಕಾಲ್ ಮಾಡಿ ಇಬ್ಬರನ್ನು ಕರೆದಿದ್ದಾರೆ, ಸೊ ನಾಳೆ ರೆಡಿಯಾಗು, ಇಬ್ಬರು ಹೋಗಿ ಬರೋಣ ಎಂದು ವಿಷಯ ತಿಳಿಸಿದಳು ಇಂಚರ. ಹೌದಾ, ಸರಿ ಹೋಗೋಣ ಬಿಡು ಎಂದು ಹೇಳಿ ಊಟ ಮುಂದುವರೆಸಿದಳು. ಆಗ ತನ್ನ ಗಂಟಲು ಸರಿ ಮಾಡಿಕೊಂಡ ಇಂಚರ ವಾರೆ ನೋಟದಲ್ಲಿ ರಶ್ಮಿಯನ್ನು ನೋಡುತ್ತಾ, ರಶ್ಮಿ, ಅದು ನಾಳೆ ನನಗೂ ಸೀರೆ ಉಡಿಸ್ಕೊಡೆ ಎಂದು ರಾಗ ಎಳೆದು ಕೇಳಿದಳು. ಅವಳ ಮಾತು ಕೇಳಿದ ರಶ್ಮಿಗೆ ತಿನ್ನುತ್ತಿದ್ದ ಅನ್ನ ನೆತ್ತಿಗೆ ಹತ್ತಿತ್ತು. ಆಗ ಇಂಚರಾನೇ ನೀರು ಕುಡಿಸಿದಳು. ಸ್ವಲ್ಪ ಸುಧಾರಿಸಿಕೊಂಡ ರಶ್ಮಿ, ಏನು ನೀನು ಸೀರೆ ಉಡ್ಕೋತೀಯಾ? ನಾನು ನಿನಗೆ ಸೀರೆ ಉಡ್ಕೊ ಅಂದಾಗ ನನಗೆ ಸೀರೆ ಸೀರೆ ಉಡ್ಕೊಳ್ಳೋಕ್ಕೂ ಬರಲ್ಲ, ಇಷ್ಟನೂ ಇಲ್ಲ, ಸೊ ನಾನು ಸೀರೆ ಉಡಲ್ಲ ಅಂತ ಹೇಳಿದ್ದೆ, ಈಗ್ಯಾಕೆ ಇದ್ದಕ್ಕಿದ್ದ ಹಾಗೆ ಸೀರೆ ಉಡ್ಕೋಬೇಕು ಅಂತ ಅನ್ನಿಸಿದ್ದು ಎಂದು ಕೇಳಿದಳು. ಹಿಂದೆ ಒಂದು ಬಾರಿ ಇಂಚರ ಹೇಳಿದ ಮಾತನ್ನು ನೆನಪಿಸಿಕೊಂಡು, ಈಗಲೂ ಸೀರೆ ಉಡೋಕೆ ಇಷ್ಟ ಇಲ್ಲ, ಆದರೆ ನಾವು ಹೋಗ್ತಾ ಇರೋದು ಪೂಜೆಗಲ್ವಾ, ಸೊ ಅದಕ್ಕೆ ಕೇಳಿದೆ ಅಷ್ಟೆ, ಮತ್ತಿನ್ನೇನೂ ಇಲ್ಲ ಎಂದವಳ ಮಾತನ್ನು ನಂಬಲಾರದೆ ಕಣ್ಣು ಕಿರಿದಾಗಿಸಿಕೊಂಡು ಇಂಚರಾಳನ್ನೇ ಸ್ಕ್ಯಾನ್ ಮಾಡೋ ಹಾಗೆ ನೋಡುತ್ತಾಳೆ ರಶ್ಮಿ. ಆಗ ಇಂಚರ, ನೀನು ಹಾಗೆಲ್ಲ ನೋಡಬೇಡ, ಹೌದು ನಾನು ವಿವಾನ್ಗೋಸ್ಕರನೇ ಸೀರೆ ಉಡ್ಕೋಬೇಕು ಅಂದ್ಕೊಂಡೆ, ಏನಿವಾಗ ಎಂದು ಕೊನೆಗೂ ಒಪ್ಪಿಕೊಂಡಳು. ಅವಳ ರೀತಿಗೆ ನಕ್ಕ ರಶ್ಮಿ, ಒಳ್ಳೆ ಬದಲಾವಣೆ, ಸರ್ ನೆಪದಲ್ಲಾದರೂ ನಿನಗೆ ಸೀರೆ ಉಡಬೇಕು ಅನ್ನಿಸ್ತಲ್ಲ, ಅದೇ ಸಂತೋಷ ಎಂದು ಅವಳಿಗೆ ಸೀರೆ ಉಡಿಸಿ ಕೊಡೋದಾಗಿ ಒಪ್ಪಿಕೊಳ್ಳುತ್ತಾಳೆ. ಗಿಳಿ ಹಸಿರು ಬಣ್ಣಕ್ಕೆ ನೀಲಿ ಬಾರ್ಡರ್ ಇರುವ ಸೀರೆಯನ್ನು ನೀಟಾಗಿ ಪಿನ್ ಮಾಡಿ ಇಂಚರಾಗೆ ಉಡಿಸಿದಳು ರಶ್ಮಿ. ಮುಂದೆ ಬರುವ ಕೂದಲನ್ನು ಸೈಡ್ ಗ್ರಾಫ್ ತೆಗೆದು ಅದನ್ನು ಕರ್ಲಿ ಮಾಡಿ ಬಿಟ್ಟು ಇನ್ನುಳಿದ ಕೂದಲನ್ನು ಒಟ್ಟುಗೂಡಿಸಿ ಹಿಂದೆ ತುರುಬು ಕಟ್ಟಿ ಅದರ ಸುತ್ತ ಮಲ್ಲಿಗೆ ಹೂವನ್ನು ಮುಡಿದು ಎರಡೂ ಕೈ ತುಂಬ ಬಳೆ ತೊಟ್ಟು ಕಿವಿಗೆ ಮತ್ತು ಕತ್ತಿಗೆ ಸೀರೆಯ ಮ್ಯಾಚಿಂಗ್ ಜ್ಯುವೆಲರಿ ತೊಟ್ಟು ಲೈಟಾಗಿ ಮೇಕಪ್ ಮಾಡಿ ತುಟಿಗೆ ಲಿಪ್ಸ್ಟಿಕ್, ಕಣ್ಣಿಗೆ ಕಾಡಿಗೆ ಹಚ್ಚಿ ಹಣೆಗೆ ಬಿಂದಿ ಇಟ್ಟು ಅದರ ಕೆಳಗೆ ಚಿಕ್ಕದಾಗಿ ಕುಂಕುಮ ಇಟ್ಟು ರೆಡಿಯಾದ ಇಂಚರ ತುಂಬ ಬ್ಯೂಟಿಫುಲ್ ಆಗಿ ಕಾಣುತ್ತಿದ್ದಳು. ರೋಡ್ನಲ್ಲಿ ನಡೆದುಕೊಂಡು ಬಂದರೆ ಯಾರಾದರೂ ಮತ್ತೆ ತಿರುಗಿ ನೋಡಬೇಕು ಅನ್ನೋ ಹಾಗೆ ಕಾಣಿಸುತ್ತಿದ್ದಳು.
ಅವಳಿಗೆ ದೃಷ್ಟಿ ಬೊಟ್ಟನ್ನು ಇಟ್ಟ ರಶ್ಮಿ, ಇಂಚರ, ನಿನಗೆ ಮಾಡ್ರನ್ ಡ್ರೆಸ್ಗಿಂತ ಟ್ರೆಡಿಷ್ನಲ್ ಡ್ರೆಸ್ನಲ್ಲಿ ತುಂಬ ಚೆನ್ನಾಗಿ ಕಾಣ್ತೀಯ. ವಿವಾನ್ ಸರ್ ಇವತ್ತು ನಿನ್ನ ಮೇಲಿಂದ ದೃಷ್ಟಿ ತೆಗೆಯೋದೇ ಡೌಟ್. ಪೂಜೆ ಬಿಟ್ಟು ನಿನ್ನನ್ನೇ ನೋಡ್ಕೊಂಡು ಕುಳಿತರೆ ಕಷ್ಟ ಎಂದು ಅವಳನ್ನು ರೇಗಿಸಿ ರಶ್ಮಿ ಸಹ ಸೀರೆ ಉಟ್ಟು ರೆಡಿಯಾಗಿ ಇಬ್ಬರು ವಿವಾನ್ ಮನೆಗೆ ಹೊರಡುತ್ತಾರೆ.